ದೆಹಲಿಯಲ್ಲಿ ಇಂದಿನಿಂದ 3 ದಿನಗಳ ರೈಸಿನಾ ಸಂವಾದ 2025 ಕಾರ್ಯಕ್ರಮ ಆರಂಭವಾಗಿದ್ದು, ಪ್ರಧಾನಿ narendra modi ಹಾಗೂ ನ್ಯೂಜಿಲೆಂಡ್ ಪ್ರಧಾನಿ ಕ್ರಿಸ್ಟೋಫರ್ ಲಕ್ಸನ್ ಜೊತೆಯಾಗಿ ಉದ್ಘಾಟಿಸಿದರು. ರೈಸಿನಾ ಸಂವಾದದ 10ನೇ ಆವೃತ್ತಿ ಇದಾಗಿದ್ದು, ಜಾಗತಿಕ ಸಮುದಾಯ ಎದುರಿಸುತ್ತಿರುವ ಸವಾಲಿನ ಸಮಸ್ಯೆಗಳನ್ನು ಪರಿಹರಿಸಲು ಬದ್ಧವಾಗಿರುವ ಭೌಗೋಳಿಕ, ರಾಜಕೀಯ ಮತ್ತು ಭೂ ಅರ್ಥಶಾಸ್ತ್ರದ ಕುರಿತಾದ ಭಾರತದ ಪ್ರಮುಖ ಸಮ್ಮೇಳನವಾಗಿದೆ. ಈ ವೇಳೆ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಸೇರಿದಂತೆ ದೇಶ ವಿದೇಶಗಳ ಪ್ರಮುಖರು ಪಾಲ್ಗೊಂಡಿದ್ದರು.
सुरक्षा समृद्धि के लिए भारत की साझेदारी को भी उन्होंने बेहद अहम बताया है।
ಬಳಿಕ ಕ್ರಿಸ್ಟೋಫರ್ ಲಕ್ಸನ್, ಭಾರತ ನ್ಯೂಜಿಲೆಂಡ್ ಶತಮಾನಗಳಷ್ಟು ಇತಿಹಾಸ ಹೊಂದಿವೆ. ಉಭಯ ದೇಶಗಳು ಬಹು ಸಂಸ್ಕೃತಿಯನ್ನು ಒಳಗೊಂಡಿವೆ. ನ್ಯೂಜಿಲೆಂಡ್ನ ಅಭಿವೃದ್ಧಿಯಲ್ಲಿ ಭಾರತೀಯ ಸಮುದಾಯದವರ ಕೊಡುಗೆ ಅಪಾರ. ನ್ಯೂಜಿಲೆಂಡ್ನ ಅತಿದೊಡ್ಡ ನಗರಗಳಲ್ಲಿ ಒಂದಾದ ಆಕ್ಲೆಂಡ್ನಲ್ಲಿ ವಾಸಿಸುವ ಜನರ ಪೈಕಿ 11% ಮಂದಿ ಭಾರತೀಯರಿದ್ದಾರೆ ಎಂದು ಹೇಳಿದರು. ರೈಸಿನಾ ಸಂವಾದದಲ್ಲಿ ಭಾಗಿಯಾಗಿರುವುದು ಖುಷಿ ತಂದಿದೆ. ತಮ್ಮೊಂದಿಗೆ ಭಾಗಿಯಾಗಿರುವ ನಿಯೋಗದಲ್ಲಿ ಸಂಸತ್ ಸದಸ್ಯರು, ಉದ್ಯಮದ ನಾಯಕರು ಸೇರಿದಂತೆ ಪ್ರಮುಖರು ಆಗಮಿಸಿದ್ದಾರೆ. ನ್ಯೂಜಿಲೆಂಡ್ ಹೂಡಿಕೆಗೆ ಪ್ರಶಸ್ತವಾಗಿದೆ. ಕಳೆದ ವರ್ಷ ಭಾರತದಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ 650 ದಶಲಕ್ಷ ಭಾರತೀಯರು ಪಾಲ್ಗೊಂಡಿರುವುದು ವಿಶ್ವದಲ್ಲಿ ಇತಿಹಾಸ ಸೃಷ್ಟಿಸಿದೆ ಎಂದು ತಿಳಿಸಿದರು.
Is in decline, with less than half the world's adults electing their leaders. It truly is an inspiration that 650 million Indians turned out to vote last year in the largest election in history. Your national election is a triumph of logistics, but it's also a triumph of legitimacy. We want to live in an Indo-Pacific where countries are free to choose their own path, free from interference. A region where no one country comes to dominate. And it is a sign of the times that I have to stand here defending respect for sovereignty, yet New Zealand's approach is increasingly shaped around that objective.
ಡಾ ಎಸ್ ಜೈಶಂಕರ್, ನ್ಯೂಜಿಲೆಂಡ್ ಪ್ರಧಾನಿ ಕ್ರಿಸ್ಟೋಫರ್ ಲಕ್ಸನ್ ಅವರು ಭಾರತದ ಬಗ್ಗೆ ಅಪಾರ ಜ್ಞಾನ ಹೊಂದಿದ್ದಾರೆ. ಜೊತೆಗೆ ಉಭಯ ದೇಶಗಳ ನಡುವೆ ಬಾಂಧವ್ಯವನ್ನು ಮತ್ತಷ್ಟು ಹೆಚ್ಚು ಮಾಡುವ ಬದ್ಧತೆಯನ್ನು ಹೊಂದಿದ್ದಾರೆ. ಇಂಡೋ ಪೆಸಿಫಿಕ್ ವಲಯದಲ್ಲಿ ಅವರ ದೃಷ್ಟಿಕೋನ ಮೌಲ್ಯಯುತವಾಗಿದೆ ಎಂದು ಹೇಳಿದರು.
Not simply falling back on old assumptions to deal with new situations. And it requires honest conversations, fresh ideas, and creative solutions. The value proposition that Raisina offers in that regard is higher than ever. So I know I speak for all of you in saying, let the dialogue begin.
के बीच।
ಪ್ರತಿ ವರ್ಷ ರಾಜಕೀಯ, ವ್ಯಾಪಾರ, ಮಾಧ್ಯಮ ಮತ್ತು ನಾಗರಿಕ ಸಮಾಜದ ನಾಯಕರು ದೆಹಲಿಯಲ್ಲಿ ಈ ವೇದಿಕೆಯಡಿ ಒಟ್ಟುಗೂಡಿ ವಿಶ್ವದ ಸದ್ಯದ ಪರಿಸ್ಥಿತಿ ಹಾಗೂ ವಿವಿಧ ಸಮಕಾಲೀನ ವಿಷಯಗಳಲ್ಲಿ ಸಹಕಾರಕ್ಕಾಗಿ ಅವಕಾಶ ಅನ್ವೇಷಿಸುವ ಕುರಿತು ಚರ್ಚೆ ನಡೆಸುತ್ತಾರೆ. 3 ದಿನಗಳ ರೈಸಿನಾ ಸಂವಾದದಲ್ಲಿ ಸುಮಾರು 125 ದೇಶಗಳ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. 3500ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಜಗತ್ತಿನ ಲಕ್ಷಾಂತರ ಜನರು ಡಿಜಿಟಲ್ ವೇದಿಕೆಗಳ ಮೂಲಕ ಕಾರ್ಯಕ್ರಮ ವೀಕ್ಷಿಸಲಿದ್ದಾರೆ. ಈ ಸಂವಾದದಲ್ಲಿ ಪಾಲ್ಗೊಳ್ಳಲು ವಿವಿಧ ದೇಶಗಳ ಗಣ್ಯರು ದೆಹಲಿಗೆ ಆಗಮಿಸಿದ್ದಾರೆ.